ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿಯಾದ ಸುನೀಲ್ ಬೋಸ್ರವರು ಇಂದು ಡಿಸಿ ಕಚೇರಿಯಲ್ಲಿ ತಮ್ಮ ನಾಮಪತ್ರ ಸಲ್ಲಿಸಿದರು. ಪಟ್ಟಣದ ಚಾಮರಾಜೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಬೃಹತ್ ರ್ಯಾಲಿಯ ಮುಖೇನ ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಸಲು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ರಾಜ್ಯ ಸಚಿವರಾದ ಸತೀಶ್ ಜಾರಕಿಹೊಳಿ, ಎಚ್ಸಿ ಮಹಾದೇವಪ್ಪ, ವೆಂಕಟೇಶ್ ಹಾಗೂ ಶಾಸಕರುಗಳಾದ ಎಆರ್ ಕೃಷ್ಣಮೂರ್ತಿ, ಅನಿಲ್ ಚಿಕ್ಕಮಾದು, ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್, ಪುಟ್ಟರಂಗಶೆಟ್ಟಿ ಮತ್ತು ಕಾಂಗ್ರೆಸ್ ಪಕ್ಷದ ಹಲವು ಪ್ರಮುಖರು, ಮುಖಂಡರುಗಳು ತೆರೆದ ವಾಹನದಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಯ ನಾಮಪತ್ರ ಸಲ್ಲಿಸಲು ಸಾಕ್ಷಿಯಾದರು.
ನಮ್ಮ ಪರವಾಗಿದ್ದಾರೆ, ಜನ ಉತ್ಸುಕರಾಗಿದ್ದಾರೆ, ಸುನೀಲ್ ಬೋಸ್ ಪರವಾಗಿದ್ದಾರೆ.
ನಾಗರಾಜ್ ನಾಗರಾಜ್ ಇಸ್ಕೊಡು ಇಂಡಿಯನ್ ಟಿವಿ ಲೋಗ ಇಸ್ಕೊಡು.
ಸೊ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ನಾಮಪತ್ರ ಸಲ್ಲಿಸಿದ್ದಾರೆ. ನಮ್ಮ ಗೆಲುವಿಗೆ ಇದೇ ಸಂಕೇತ ಅಷ್ಟೇ ಸಾಕಾಗ್ತದೆ.
ಸರ್, ಯಾಕೆ ಮುಟ್ಬೇಡ ಕಡೆ ಯಾರು ಇದು?
ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಾ, ಹೇಗಿದೆ ಸರ್ ಈ ಚುನಾವಣೆ ಈಗ?
ಮಾಡ್ತಾ ಇದ್ದೀವಿ, ಹೆಚ್ಚು ಸ್ಥಾನವನ್ನು ಈ ಸಾರಿ ನಾವು ಗೆಲ್ತೀವಿ.
ಚಂದ್ರ ಕೆಳಗಡೆ ಸ್ವಲ್ಪ ಲೋ ಡೌನ್ ಮಾಡು.
ಒಳ್ಳೆಯ ಅವಕಾಶ ಇದೆ ಗೆಲ್ಲಲಿಕ್ಕೆ. ನಮ್ಮ ಕಾರ್ಯಕರ್ತರೆಲ್ಲ ಹೆಚ್ಚು ಶ್ರಮ ವಹಿಸ್ಬೇಕು.
ಹ್ಮ್
ಅದನ್ನೇ ವಿನಂತಿ ಮಾಡ್ಕೊಂಡು ಕೂಡ ನಾನು ಅಲ್ಲಿಂದ ಬಂದಿದ್ದೇನೆ.
ಸರ್, ಗ್ಯಾರಂಟಿ ವರ್ಕೌಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಎಷ್ಟು ಸ್ಥಾನ ಗೆಲ್ತೀರಿ ಸರ್?
ನೂರಕ್ಕೆ ನೂರಷ್ಟಾಗುತ್ತೆ. ಮಹಿಳೆಯರ ಹತ್ರದಿಂದ ಲಾಭ ಪಡಿತಾ ಇದಾರೆ ಆರು ತಿಂಗಳಿಂದ.
ಹಾಂ,
ಖಂಡಿತವಾಗಿ ಯಾರು ಅವರಿಗೆ ರಕ್ಷಣೆ ಮಾಡ್ತಾರ ಅವ್ರು ನಮಗೆ ರಕ್ಷಣೆ ಮಾಡ್ಬೇಕಂತ ನಮ್ಮ ಕಳಕಳಿ ವಿನಂತಿ ಅವ್ರಿಗೆ.
ಎಚ್ ಡಿ ಕೆ ಅವ್ರು ಹೇಳ್ತಾರೆ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್. ನನ್ನ
ವಾರಂಟಿ ಇದೆಯಲ್ಲ, ಸಿದ್ದರಾಮಯ್ಯ ವಾರಂಟಿ ನಮಗೆ ಆರು ತಿಂಗಳಿಂದ ಕೊಡ್ತಾ ಇದ್ದೀವಿ, ಮುಂದೆ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಸರ್, ಹಾಂ ಹ್ಞೂ
ಅದಕ್ಕಿಂತ ವಾರಂಟಿ, ಸಿದ್ದರಾಮಯ್ಯಗಿಂತ ವಾರಂಟಿ ಯಾವುದೋ ಅವಶ್ಯಕತೆ ಇಲ್ಲ.
ಲಾಸ್ಟ್ ಟೈಮ್ ನಿಮ್ಮದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಸ್ಟ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿತ್ತು. ಅಂದರೆ ಎಲ್ಲ ಸಮುದಾಯದ ಮಾಸ್ ಲೀಡರ್ಗಳು ಒಂದು ಟೀಮ್ ಆಗಿದ್ರಿ. ಸೊ ಇವಾಗಲೂ ಅದೇ ವರ್ಕೌಟ್ ಆಗುತ್ತೆ?
ಅದೇ ಅದೇ ಫಾರ್ಮುಲಾನ ಈಗೂ ಕೂಡ ಆಗ್ತದೆ.
ಹಾಂ
ಏನು ಎಮ್ ಎಲ್ ಎ ಚುನಾವಣೆಯಲ್ಲಿ ನಮ್ಮ ಜೊತೆ ಇದ್ರು ಮುಖಂಡರು, ಸಮುದಾಯಗಳ, ಈಗ ಕೂಡ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತದೆ ಅಂತ ಆಸೆ ಇದೆ.
ಹ್ಞೂ ಹ್ಞೂ
ಸರ್, ರಾಜ್ಯಾದ್ಯಂತ ಜೆ ಡಿ ಎಸ್ ಮತ್ತೆ ಬಿಜೆಪಿ ಅಲಯನ್ಸು ನಿಮಗೆ ಎಫೆಕ್ಟ್ ಆಗುತ್ತಾ ಅಂತ?
ಈಗ
ಖಂಡಿತವಾಗಿ ಆಗೋಲ್ಲ. ಯಾಕಂದ್ರೆ ನಮ್ಮದೇ ವೋಟ್ ಬ್ಯಾಂಕ್ ಇದೆ, ಅವ್ರದ್ದೇ ಸಪ್ರೇಟ್ ಆಗಿದೆ.
ಹ್ಞೂ
ಕಳೆದ ಸಾರಿ ಕೂಡ ನಾವು ಅವ್ರ ಜೊತೆ ಅಲಯನ್ಸ್ ಮಾಡಿದ್ದೀವಿ. ಹಾ ಅದರಿಂದ ನಮಗೆ ನಷ್ಟ ಆಯ್ತು ಹೊರತಾಗಿ ಲಾಭ ಆಗಿಲ್ಲ.
ಹ್ಞೂ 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 ಹ್ಞೂ
ಅಂಥದ್ದು ಈಗೂ ಆದ್ರೂ ಆಗ್ಬೋದು, ಹೇಳಲಿಕ್ಕೆ ಆಗಲ್ಲ. ಅವರಿಗೆ
ಹಾ.
ಹ್ಞೂ ಹ್ಞೂ
ಸರ್, ಎಷ್ಟು ಸ್ಥಾನ ಗೆಲ್ತೀರಿ ಸರ್?
ಹೆಚ್ಚು ಸ್ಥಾನ ಗೆಲ್ತೀವಿ ಈ ಸದ್ಯ ಹೇಳ್ಬೋದು. ನಂತರ ಇನ್ನೂ ಸಮಯ ಇದೆ, ನಂತರ ಹೇಳ್ತೀವಿ.
ಸರ್, ಈ ಈ ಕ್ಷೇತ್ರಕ್ಕೆ ಮಾತಾಡೋದಾದ್ರೆ ನಾಯಕ ಸಮುದಾಯದ ವಾಲ್ಮೀಕಿ ಸಮುದಾಯದ ಓಟ್ಗಳು ನಿರ್ಣಾಯಕ ಆಗಿದೆ. ನೀವಿದ್ದೀರಿ ಈ ಭಾಗದಲ್ಲಿ ಲೀಡರ್ ಆಗಿ, ಅನಿಲ್ ಚಿಕ್ಕಮಾದೂರ್ ಅವರು ಇದ್ದಾರೆ.
ಅನಿಲ್ ಅನಿಲ್ ಸರ್ ಇದ್ದಾರೆ.
ಮೆಸೇಜ್ ಏನಿಲ್ಲ, ಎಲ್ಲರ ರಕ್ಷಣೆ, ಬರೀ ವಾಲ್ಮೀಕಿ ನಾಯಕ ಅಂತ ಅಲ್ಲ, ಎಲ್ಲರ ರಕ್ಷಣೆ ಮಾಡುವಂಥ ಪಕ್ಷ, ಬಡವರ ಪಕ್ಷ, ಶೋಷಿತರ ಪಕ್ಷ. ಹೀಗಾಗಿ ಎಲ್ಲ ಸಮುದಾಯ ನಮ್ಮ ಪರವಾಗಿ ನಿಂತಿದೆ, ನಿಲ್ತಾರೆ.
ಹ್ಞೂ ಹ್ಞೂ
ಕುಟುಂಬ ರಾಜಕಾರಣ ಅಂತೇಳಿ ಬಿಜೆಪಿ ಪದೇ ಪದೇ ಅದನ್ನೇ ಮುನ್ನೆಲೆಗೆ ತರ್ತಾ ಇದೆ ಸರ್.
ಅದು ಈಗ ಅವರಲ್ಲಿ ಶಿವಮೊಗ್ಗಕ್ಕೆ ಯಾರು ಕೊಟ್ಟಿದ್ದಾರೆ? ಶಿವಮೊಗ್ಗದಲ್ಲಿ ಯಾರಿದ್ದಾರೆ? ಅಲ್ಲಿ ಕುಟುಂಬ ರಾಜಕಾರಣ ಇದೆ, ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ.
ಹ್ಞೂ
ದೇಶದಲ್ಲಿ ಭಾಳಷ್ಟು ಬಿ ಜೆ ಪಿ ತಂದೆ ಮಕ್ಕಳು ಸೊಸಿ ಅವ್ರು ಕೂಡ ಸ್ಪರ್ಧೆ ಮಾಡ್ತಾರೆ.
ಹ್ಞೂ
ಸೊ ಜೆ ಡಿ ಎಸ್ ಅಲ್ಲಿ ಕೂಡ ಮುಂದುವರೆದಿದೆ ಅದರಲ್ಲಿ.
ಹ್ಞೂ
ಸೊ ಅವ್ರ ಸಾಮರ್ಥ್ಯಕ್ಕೆ ತಕ್ಕ ಅವ್ರು ಸ್ಪರ್ಧೆ ಮಾಡ್ತಾರೆ ಹೊರತಾಗಿ ಅದು ಕುಟುಂಬ ರಾಜಕಾರಣ ಅನ್ಲಿಕ್ಕೆ ಆಗೋಲ್ಲ.
ಹ್ಞೂ ಅಲ್ಲ, ನಾನು ಗಟ್ಟಿಯಾಗಿರ್ಬೇಕಂದ್ರೆ ಮೈಸೂರು ಚಾಮರಾಜನಗರ ಗೆಲ್ಬೇಕು, ಅದ್ರಲ್ಲಿ ಕೂಡ ಚಾಮರಾಜನಗರದಲ್ಲಿ ಗೆಲ್ಬೇಕು, ಅರವತ್ತು ಸಾವಿರ ಲೀಡ್ ಕೊಡಬೇಕು ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಾರೆ.
ನಿನ್ನೆ ಸಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಖಂಡಿತ ಇಷ್ಟೆಲ್ಲ ರಾಜ್ಯಕ್ಕೆ ಕೊಡುಗೆ ಕೊಟ್ಟಾಗ ಮತ್ತು ಅವ್ರ ಜನನ ಕೈ ಹಿಡಿದಿಲ್ಲ ಅಂದ್ರೆ ಹೆಂಗೆ ಅಂತ ಪ್ರಶ್ನೆ ಅವ್ರದ್ದು. ಇಡೀ ರಾಜ್ಯ ಅವ್ರನ್ನ ನೋಡಿ ಓಟಾಗ್ತಾ ಇದೆ ಮತ್ತು ವರ್ಣದವರು ಕೊಡ್ಲೇಬೇಕಂತ ಅವ್ರು ಹೇಳುವಂಥ ಉದ್ದೇಶ.
ಹ್ಞೂ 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 ಹ್ಞೂ
ತಾವು ಎಷ್ಟು ದಿನ ಪ್ರವಾಸ ಮಾಡ್ತೀರಿ ಸರ್ ಈ ಭಾಗದಲ್ಲಿ?
ಎಲ್ಲ ಕಡೆ ಎಲ್ಲ ಕಡೆ ಮಾಡ್ತೀವಿ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಎರಡೆರಡು ಕಡೆ ಹೋಗ್ತೀನಿ, ಎಲ್ಲ ಕಡೆ ಪ್ರವಾಸ ಮಾಡ್ತೀವಿ.
Okay sir, thank you, thank you, thank you sir.
thank you.